ಮಾಡ್ಸಕ್ಕಾಗಲ್ಲ. ನಿನ್ಗೆ 4 ಭಾಗ, ನನ್ಗೆ 2 ಭಾಗ, ಕರೆಕ್ಟ್ ಆಗಿ 50-50.
ಅದ್ಯಾಕೋ ಯಾಕೆ ಕೊಡ್ಬೇಕ ನಿನಗೆ? ಹೌದು, ಹೆಂಗೆ, ಯಾವ ಲೆಕ್ಕ, ಹೆಂಗೆ ಎಲ್ಲ ಏನ್ ನಂದ್ ಐಡಿಯಾ ಇದು?
ಹೆಂಗ ಹಂಗೆ ನಾನು ಹೇಳ್ತಾ ಇರೋದು. ಏ 50-50 ನಾನು ಹೇಳ್ತಾ ಇರೋದು.
ಅಯ್ಯ ನಿನ್ ನಡಿ ಬಾಗ.
ಏನ್ರ ಎಲ್ಲಿಂದ ಹೊಡ್ಕೊಂಬಂದ್ರಿ ಬಾಕ್ಸು?
ಹೊಡ್ಕೊಂಬಂದಿದ್ದಲ್ಲ ಸರ್, ನಮ್ ಸ್ವಂತದ್ದು, ಅವರ್ ಓನು.
ಈ ಬಾಕ್ಸ್ಗೂ ನಿಮಗೂ ಈ ಲೊಕೇಶನ್ಗೂ ಯಾವುದೇ ತರದ ಕನೆಕ್ಷನ್ ಕಾಣ್ತಾ ಇಲ್ಲ. ಏನಿದೆ ಅದರಲ್ಲಿ?
ಅದರಲ್ಲಿ ನಮ್ದು.
ನಾನು ಹೇಳ್ತೀನಿ ಸರ್, ನಾವಿಬ್ರು ಬ್ಯಾಚುಲರ್ಸ್ ನೋಡಿ, ಅದಕ್ಕೆ ಅದ್ರಲ್ಲಿ ಬಟ್ಟೆ, ಟವಲ್ಲು, ಬ್ರಷ್, ನಿರೋದ್ಗಳು, ಶೇವಿಂಗ್ ಕಿಟ್ ಅನ್ನೋಕೆ ಹೋದೆ ಸರ್.
ತೆಗೆದು ತೋರಿಸು.
ಸರ್
ನಿಮ್ಗೆ ಹೇಳಿದ್ದು.
ಏನ್ ಮುಖ ನೋಡ್ತಾ ಇದೆಯಲ್ಲ, ತೆಗಿ.
ಇವನು ಪೊಲೀಸ್ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇವನು ಮಾತು ಕಟ್ಕೊಂಡು ಎದ್ರಕೊಂಬಿಟ್ರೆ ನಾವು ಭಿಕ್ಷೆ ಬಿಡ್ಬೇಕಾಗತ್ತೆ. ಮೊದ್ಲು ಇವನು ವಿಚಾರಿಸ್ಬೇಕು. ನೀನ್ ಇರು ಅಳಿಮಯ್ಯ. ಏ ಏನೋ ಪೊಲೀಸು ಅಂತ ಎಗರಾಡ್ತಾ ಇದೀಯಾ? ಕಾಕಿ ಡ್ರೆಸ್ ಹಾಕೊಂಬಂದ್ಬಿಟ್ಟು ಥೂ ಅಂದ್ಬಿಟ್ರೆ ನಡಗ್ ಬಿಡ್ತೀವಾ?
ಏಯ್
ಏ ನಿನ್ ಮಕ ನಾಯಿನಕ್ಕ, ನಿನ್ನ ಪೊಲೀಸು ಅನ್ನೋದಕ್ಕೆ ಗ್ಯಾರಂಟಿ ಏನೋ?
ಹೊಸದೊಡ್ಡಿ,
ನೆತ್ತಿ ಮೇಲೆ ಟೋಪಿ ಎಲ್ಲೋ, ಕೈಯಲ್ಲಿ ಲಾಠಿ ಎಲ್ಲೋ, ತೋರ್ಸೋ ತೋರ್ಸೋ ತೋರ್ಸೋ.
ಹೊಸದೊಡ್ಡಿ,
ಪೆಟ್ಟಿಗೆ ಓಪನ್ ಮಾಡ್ಬಿಡು.
ಯಾಕೆ ಹೊಸದೊಡ್ಡಿ?
ಕೆಳಗಡೆ ತೂತುಗಳನ್ನ ನೋಡ್ ಮಾತಾಡೋ ಸತ್ತಿ. ಅವ್ರ ಗುರಿ ಯಾಕೋ ಕೆಳಗಡೆನೆ ಇದೆ, ಸ್ವಲ್ಪ ಮೇಲ್ ಬಂದ್ರೆ ಪೆಟ್ಟಿಗೆ ತೆಗೆದ್ಬಿಡು.
ತೆಗಿರೋ. ಮಕ್ಳನ್ ಕಿಡ್ನಾಪ್ ಮಾಡೋ ಗ್ಯಾಂಗ ನಿಮ್ದು?
ಕಿಡ್ನಾಪ್ ನಮಗೂ ಇದಕ್ಕೂ ಸಂಬಂಧನ. ನಮ್
ಅಪ್ಪನ ಹೆತ್ತ ಮಗಳನ್ನೇ ಮರ್ತ್ಬಿಟ್ಯಾ? ಸಂಬಂಧನೇ ಇಲ್ಲ ಅಂದೆ.
ಸಂಬಂಧ ಇದೆ ಸರ್, ನಾವು ತಮಾಷೆಗೆ
ಹೌದು ಅಳಿಮಯ್ಯ, ಆಟ
ಆಟ ಆಡ್ತಾ ಇದ್ದೀವಿ ಸರ್.
ಆಟನ?
ಆಟ ನಾನು
ನಿಮ್ಮಿಬ್ರದು ವಾಸನೆ ಬಂದಾಗ್ಲೇ ನನಗ್ ಡೌಟ್ ಬಂತು.
ಏನಂತ ಸರ್?
ಹೌದು, ಎಲ್ರ ನಿಮ್ಮ ಅಡ್ರೆಸ್ಸು?
ಸರ್ ಅದು ಚೆನ್ನಪ್ಪ ಸರ್ಕಲ್ ಪಕ್ಕ ಸತ್ಯರಾಜ ಮನೆ ಅಂದ್ರೆ ಯಾರ್ ಬೇಕಾದ್ರೆ ಹೇಳ್ತಾರೆ ಸರ್.
ಡೈರೆಕ್ಟ್ ಆಗಿ ಅವಳನ್ನ ಅಲ್ಲಿ ಕರ್ಕೊಂಡು ಹೋಗು. ದಿನಾ ಬಂದ್ ಚೆಕ್ ಮಾಡ್ತೀನಿ. ಏನಾದ್ರೂ ಕಾಣಿಸ್ಲಿಲ್ಲ ಅಂದ್ಕೋ,
ಸರ್ ಗನ್ ಯಾಕೆ ಸರ್? ಕರ್ಕೊಂಡು ಹೋಗ್ತೀನಿ ಸರ್. ಕರ್ಕೊಂಡು ಹೋಗ್ತೀನಿ ಅಂತ ಹೇಳದ್ನಲ್ಲ.
ಹೆತ್ತ ತಂದೆ ತರ ನೋಡ್ಕೋ, ಹೆತ್ತ ತಂದೆ ತರ ನೋಡ್ಕೋ.
ಮಾಡಿ ಕರ್ಮ ಇದು ಬೇರೆ. ಆ ರಾಜಸ್ಥಾನಿ ಹೆಣ್ಣು ಪೆದ್ ಪೆದ್ರ ತರನೇ ಯಾಕೆ ಮಾಡ್ಕೊಂಡು ಹಾಜಿ ಕ್ಯಾಜಿ ಅನ್ಕೊಂಡ್ ದೊಡ್ಡ ಕ್ಯಾಬೇಜ ಕೊಟ್ಟದ್ಲು ನಮ್ಗೆ.
ಯಾರು ಪೆದ್ದಾದ್ರು ಅನ್ನೋದು ಒಂದು ಸಲ ಯೋಚನೆ ಮಾಡು ಮುತ್ತತ್ತಿ.
ಅಯ್ಯಬ್ಬ,
ಅಪ್ಪ, ಈ ಮನೆ ತುಂಬಾ ಚೆನ್ನಾಗಿದೆ.
ಹೌದಾ? ಸ್ವಲ್ಪ ಈ ಕಡೆ ಬಾ. ಈಗ ನಾನೊಂದ್ ಕೇಳ್ತೀನಿ, ಹೇಳ್ತ್ಯಾ? ನಿಮ್ ಒರಿಜಿನಲ್ ಅಪ್ಪ ಯಾರು?
ನೀನೇ.
ಅಲ್ಲಿ ಬಾತ್ರೂಮು ಟಾಯ್ಲೆಟ್ ತುಂಬಾ ಚೆನ್ನಾಗಿದೆ, ಹೋಗ್ ನೋಡ್ಕೊಂಬ, ಹೋಗು ಹೋಗು.
ಆಯ್ತಪ್ಪ.
ಇವಳು ಏನ್ ಮಾವ ಚೋಟದಲ್ಲ ಇಷ್ಟು ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾಳೆ ಇವಳು. ಅಬ್ಬಾ,
ನನಗೇನ್ ಗೊತ್ತು, ಎಲ್ಲಾ ಖಾತೆನೂ ನನಗೆ ಹೇಳೇ ಓಪನ್ ಮಾಡಿದ್ಯಾ? ಎಲ್ಲಿ ಬಿದ್ದಿದ್ಯೋ ಏನೋ.
ಏ ಮಾವ, ಕೊಂಕಾಗಿ ಮಾತಾಡ್ಬೇಡ ಹುಚ್ಚುಚ್ಚಾಗೆ.
ಏನೋ ಕೊಂಕು ಚುಚ್ಚು ಮಾತುಗಳು. ಕೊನೆದಾಗ ಏನೋ ದೊಡ್ಡದಾಗ್ ಮಾಡ್ತೀನಿ ಅಂತೇಳಿ ನನ್ನನ್ ಸಿಕ್ಸಿ ನೋಡಿಲ್ಲಿ 1 2 3 ಇನ್ನೊಂದು ಬಿದ್ದಿದ್ರೆ ಅಯ್ಯಪ್ಪ.
ಅಲ್ಲ ಮಾವ, ಅದೇನು ಅಂತ ಕೇಳು. ನಮ್ಮ
ಮಾತಾಡಬೇಡ ನೀನು. ಮಗು ಬೆಳಗ್ಗೆ ಮಾಡುತ್ತೆ ಚೆನ್ನಾಗಿ ಸ್ನಾನ ಮಾಡಿಸು. SP ಬೀಡಾಗಿತ್ತ ಬರ್ತಾನೆ, ನಿನ್ನಿಂದ ನಾ ಸಾಯ್ತೀನಲ್ಲೋ.
ಏ ಸುಮ್ಮನೆ ಮಾವ, ನೀನು ಏನಂತ ಬಂದ್ ಗಂತಾರ ತಕ್ಷಣ ನೀನ್ ಮಾತಾಡಿದ ತಕ್ಷಣ ಅವಳೇ ನನ್ ಮಗಳ ಬಿಡ್ತಾಳ ಅವಳು. ಕೂತ್ಕೊಳ್ಳಿ ಸುಮ್ನೆ. ಇವಳನ್ನು.